ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಸ್ವಸಾಮರ್ಥ್ಯ ಬೆಳೆಯಲಿ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಹೆತ್ತವರಿಗೆ ಹೆಗ್ಗಣವೇ ಮುದ್ದು. ಅದು ಹೇಗೆ ಇರಲಿ, ಇತರ ಮಕ್ಕಳಿಗಿಂತ ಭಿನ್ನವಾಗಿ ಬದುಕನ್ನು ಕಟ್ಟಿಕೊಂಡು ಹೆತ್ತವರ ಹೆಸರನ್ನು ಬಾನೆತ್ತರದಲ್ಲಿ ಬಣ್ಣಿಸುವಂತಾಗಬೇಕೆಂಬುದು ಪ್ರತಿಯೊಬ್ಬ ಪಾಲಕರದ್ದಾಗಿದೆ. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂಬ ಮಂತ್ರವನ್ನೇ ಜಪಿಸುತ್ತಾ ಮಕ್ಕಳನ್ನು ಒತ್ತಡದ ಕಲಿಕೆಗೆ ತಳ್ಳುತ್ತಿದ್ದಾರೆ. ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಗರ್ಭದಲ್ಲಿದ್ದಾಗಲೇ ಅದರ ಆರೋಗ್ಯ ಶಿಕ್ಷಣಕ್ಕಾಗಿ ಹೆಣಗಾಡುತ್ತಾರೆ. ಮಕ್ಕಳು ಭವಿಷ್ಯದಲ್ಲಿ ಉದ್ಧಾರವಾಗಿ ಸಂತೋಷದಿಂದ ನೆಮ್ಮದಿಯ ಬದುಕನ್ನು ನಡೆಸಲಿ, ನಮಗೆ ಬಂದಂತಹ ಸಂಕಷ್ಟಗಳು ಅವರಿಗೆ ಬಾರದಿರಲೆಂದು ಚಿಂತಿಸುತ್ತಾ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಪ್ರಯತ್ನಿಸುತ್ತಾರೆ. ಇದು ನೆಪ ಮಾತ್ರ. ಮಕ್ಕಳ ಭವಿಷ್ಯವನ್ನು ಬದಲಾಯಿಸಲು ನಮ್ಮಿಂದ ಸಾಧ್ಯವಿಲ್ಲ. ಇಲ್ಲಿ ಮಕ್ಕಳೇ ತಮ್ಮ ಸುಂದರ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಪ್ರಯತ್ನಿಸಬೇಕು. ಕಾರಣ, ಮಕ್ಕಳ ಇಚ್ಛೆಯಂತೆ ಬದುಕಲು ಬಿಟ್ಟು ಬಿಡಬೇಕು. ನೀನು ಬಯಸಿದಂತೆ ಅವರನ್ನು ಬದಲಾಯಿಸುವುದು ಬೇಡ. ಅವರು ಅವರಂತಾಗಲು ಅವಕಾಶ ನೀಡುತ್ತಾ ಸಂದರ್ಭೋಚಿತವಾಗಿ ಸೂಕ್ತ ಮಾರ್ಗದರ್ಶನವನ್ನು ನೀಡಬೇಕಷ್ಟೇ. ಪ್ರತಿಯೊಬ್ಬರಿಗೂ ಅವರದೇ ಆದ ಸಾಧನೆಗಾಗಿ ಸಾಮರ್ಥ್ಯ ಮತ್ತು ಪ್ರತಿಭೆ ಇದ್ದೇ ಇರುತ್ತದೆ. ಅದನ್ನು ಹುಡುಕುವ ಪ್ರಯತ್ನವಾಗಬೇಕು. ಅದರಲ್ಲಿ ಅವರನ್ನು ತೊಡಗಿಸಿ ಬೆಂಬಲಿಸಿದರೆ ಸಾಕು, ಅವರ ಭವಿಷ್ಯ ತಾನೇ ತಾನಾಗಿ ಉಜ್ವಲವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮಕ್ಕಳು ಅದು ಬೇಕು ಇದು ಬೇಕು ಎಂದು ಹಠ ಹಿಡಿದಾಗ ಬೇಡಿದ್ದೆಲ್ಲವನ್ನೂ ಕ್ಷಣಾರ್ಧದಲ್ಲಿ ಕೊಟ್ಟು ಕೈ ತೊಳೆದುಕೊಳ್ಳುವವರೇ ಹೆಚ್ಚು. ಇಲ್ಲಿ ಮಕ್ಕಳ ಬೇಡಿಕೆಯು ಅವರ ಭವಿಷ್ಯಕ್ಕೆ ಪೂರಕವಾಗಿದೆಯಾ ಅಥವಾ ಮಾರಕವಾಗಿದೆಯಾ ಎಂಬುದನ್ನು ಪರಿಶೀಲಿಸಿ ನಿರ್ಧಾರ ಕೈಗೊಳ್ಳಬೇಕೇ ವಿನಃ ಅವರ ಕ್ಷಣಿಕ ತೃಪ್ತಿಗೆ ಅವಕಾಶ ಕಲ್ಪಿಸುವುದು ಬೇಡ. ಹಾಗೆಯೇ ಮಕ್ಕಳಿಗೆ ಅತಿ ಒತ್ತಡವನ್ನು ಹಾಕಿ ಓದು ಓದು ಎಂದು ಒತ್ತಾಯದ ಬದುಕಿನಲ್ಲಿಯೇ ಬೆಳೆಸಿದರೆ ಕೆಲವರು ಮಾನಸಿಕ ಖಿನ್ನತೆಗೆ ಒಳಗಾಗಿ ಪ್ರತಿಯೊಂದು ರಂಗದಲ್ಲಿಯೂ ಹಿಂದುಳಿಯುವ ಸಾಧ್ಯತೆ ಹೆಚ್ಚಾಗುತ್ತದೆ. ಅದಲ್ಲದೆ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಆತ್ಮಹತ್ಯೆಗೂ ಶರಣಾಗುವುದನ್ನು ಕಾಣುತ್ತಿದ್ದೇವೆ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ಬಹಳ ಮುದ್ದಾಗಿ ಯಾವುದೇ ಕುಂದು ಕೊರತೆ ಇಲ್ಲದೆ ಬೆಳೆಸಿದ ಮಕ್ಕಳ ಭವಿಷ್ಯವು ಅತಂತ್ರವಾಗಿರುವುದನ್ನು, ಹಾಗೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸದೆ ಯಾವುದೇ ಜವಾಬ್ದಾರಿ ಹಾಗೂ ಸೌಕರ್ಯವಿಲ್ಲದೆ ಬೆಳೆದ ಮಕ್ಕಳು ಸಾಧನೆಯ ಮೆಟ್ಟಿಲೇರಿ ಸುಂದರ ಭವಿಷ್ಯ ರೂಪಿಸಿಕೊಂಡ ಹಲವಾರು ಉದಾಹರಣೆಗಳನ್ನು ಕಾಣಬಹುದಾಗಿದೆ. ಹಾಗಾದರೆ ಈ ರೀತಿಯ ವೈರುಧ್ಯಗಳನ್ನು ಕಂಡಾಗ ಮಕ್ಕಳನ್ನು ಹೇಗೆ ಬೆಳೆಸಬೇಕೆಂಬ ಜಿಜ್ಞಾಸೆ ಮೂಡುವುದು ಸಹಜವಾಗಿದೆ.
ಇಬ್ಬರು ಸ್ನೇಹಿತರು ತಮ್ಮ ಮನೆಯ ಮುಂಭಾಗದ ಖಾಲಿ ಜಾಗದಲ್ಲಿ ಒಂದೇ ಸಮಯದಲ್ಲಿ ಸಸಿ ನೆಟ್ಟು ಪಾಲನೆ ಪೋಷಣೆ ಮಾಡುತ್ತಿದ್ದರು. ಒಬ್ಬರು ಅವಶ್ಯಕತೆಗಿಂತ ಹೆಚ್ಚು ನೀರು ಗೊಬ್ಬರವನ್ನು ನೀಡಿದರೆ ಇನ್ನೊಬ್ಬರು ಎಷ್ಟು ಬೇಕವೋ ಅಷ್ಟನ್ನೇ ನೀಡುತ್ತಾರೆ. ಇಬ್ಬರ ಸಸ್ಯಗಳು ಸೊಂಪಾಗಿ ಬೆಳೆಯುತ್ತವೆ. ಒಮ್ಮೆ ಬಿರುಗಾಳಿ ಬೀಸಿದ ಹೊಡೆತಕ್ಕೆ ಸೊಂಪಾಗಿ ಬೆಳೆದ ಗಿಡಗಳು ಬುಡ ಸಮೇತ ಕಿತ್ತು ಬೀಳುತ್ತವೆ. ಆದರೆ ಕಡಿಮೆ ನೀರಿನೊಂದಿಗೆ ಬೆಳೆದ ಗಿಡಗಳು ಗಟ್ಟಿಯಾಗಿ ನಿಂತಿರುತ್ತವೆ. ಇದನ್ನು ನೋಡಿ ಮೊದಲನೆಯವರು ಎರಡನೆಯವರನ್ನು ಪ್ರಶ್ನಿಸಿದಾಗ, ನಿನ್ನ ಸಸಿಗಳಿಗೆ ನೀನು ಅಗತ್ಯಕ್ಕಿಂತ ಹೆಚ್ಚು ನೀರು ಗೊಬ್ಬರ ಹಾಕಿದೆ, ಇದರಿಂದ ಆ ಬೇರುಗಳು ನೀರಿನ ಹುಡುಕಾಟದಲ್ಲಿ ಹೆಚ್ಚಿನ ಆಳಕ್ಕೆ ಮತ್ತು ಅಗಲವಾಗಿ ಹರಡಿ ದೃಢವಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ ಎಂದು ಉತ್ತರ ದೊರಕುತ್ತದೆ. ಇಲ್ಲಿ ಒಂದು ಜೀವನ ಪಾಠವಿದೆ. ಮಕ್ಕಳನ್ನು ಸಸಿಗಳಂತೆ ಬೆಳೆಸಬೇಕು. ಸಸಿಗಳಿಗೆ ಅವಶ್ಯಕತೆಗಿಂತ ಹೆಚ್ಚು ನೀರು ಗೊಬ್ಬರವನ್ನು ನೀಡಿದರೆ ಅವುಗಳ ಬೇರು ಹೆಚ್ಚು ಆಳಕ್ಕಿಳಿಯದೆ ದೃಢವಾಗಿ ಸಮೃದ್ಧವಾಗಿ ಬೆಳೆಯಲು ಸಾಧ್ಯವಿಲ್ಲ. ಅಗತ್ಯಕ್ಕೆ ತಕ್ಕಂತೆ ನೀರು ಗೊಬ್ಬರವನ್ನು ನೀಡಿ ಆ ಬೇರುಗಳು ನೀರಿನ ಹುಡುಕಾಟದಲ್ಲಿ ಹೆಚ್ಚಿನ ಆಳಕ್ಕೆ ಮತ್ತು ಅಗಲವಾಗಿ ಹುಡುಕಾಟದಲ್ಲಿ ದೃಢವಾಗಿ ನಿಲ್ಲುತ್ತವೆ. ಹಾಗೆಯೇ ಕಾಲಕಾಲಕ್ಕೆ ಅನಗತ್ಯ ರೆಂಬೆ ಕೊಂಬೆಗಳನ್ನು ತೆಗೆದುಹಾಕಿದರೆ ಸೊಂಪಾಗಿ ಬೆಳೆಯಲು ಸಹಕಾರಿಯಾಗುತ್ತದಲ್ಲವೇ? ಮಕ್ಕಳಿಗೆ ಎಲ್ಲವನ್ನೂ ಸುಲಭವಾಗಿ ನೀಡಿದರೆ ಅವರಿಗೆ ಪರಿಶ್ರಮದ ಬೆಲೆ ಗೊತ್ತಾಗುವುದಿಲ್ಲ. ಹಾಗೆ ಅವರು ನಿರ್ವಹಿಸಬೇಕಾದ ಕಾಯಕಕ್ಕೆ ಗೌರವ, ಬೆಲೆ ಸಿಗುವುದಿಲ್ಲ. ಎಲ್ಲವನ್ನೂ ಸುಲಭವಾಗಿ ನೀಡಿದರೆ ಮಕ್ಕಳು ಸೋಮಾರಿಗಳಾಗುವ ಸಾಧ್ಯತೆ ಹೆಚ್ಚು. ಅವಶ್ಯಕತೆಯು ಅನ್ವೇಷಣೆಯ ತಾಯಿಯಂತಿದ್ದು ಮಕ್ಕಳಿಗೆ ಸುಲಭವಾಗಿ ನೀಡಿದರೆ ಅದರ ಮಹತ್ವದ ಅರಿವಾಗುವುದಿಲ್ಲ. ಸ್ವಸಾಮರ್ಥ್ಯದ ಮೇಲೆ ಮಕ್ಕಳು ಬೆಳೆಯಲು ಅವಕಾಶ ನೀಡಬೇಕು. ಮಕ್ಕಳೆಂದರೆ ಕೈಯಲ್ಲಿರುವ ಹಕ್ಕಿಯ ಹಾಗೆ. ಜೋರಾಗಿ ಅಮುಕಿದರೆ ಸತ್ತು ಹೋಗುತ್ತದೆ, ಸಡಿಲಿಸಿ ಬಿಟ್ಟರೆ ಹಾರಿ ಹೋಗುತ್ತದೆ. ಇದನ್ನರಿತು ಅವರಿಗೆ ಅವಶ್ಯಕವಾದ ಉತ್ತಮ ಸಂಸ್ಕಾರಯುತ ಕಲಿಕೆಯ ಜೊತೆಗೆ ಆಸಕ್ತಿಯುತ ಸಹಜ ಕಲಿಕೆಗೆ ಅವಕಾಶ ನೀಡೋಣ. ಸೃಜನಶೀಲತೆಯ ಹುಚ್ಚು ಹಿಡಿಸಿ ಜೀವನಾನುಭವವನ್ನು ಕಲಿಸೋಣ. ಬರೆದ ಅಕ್ಷರ ತಪ್ಪಾದರೆ ತಿದ್ದಬಹುದು, ಆದರೆ ಬದುಕು ತಪ್ಪಾದರೆ ತಿದ್ದುವುದು ಬಹಳ ಕಷ್ಟ. ಆದ್ದರಿಂದ ಮಕ್ಕಳ ಬದುಕು ತಪ್ಪಾಗದಂತೆ ನೋಡಿಕೊಳ್ಳೋಣ. ಆ ಮೂಲಕ ಸಮಾಜದಲ್ಲಿ ಸನ್ನಡತೆಯ ಸದಾಚಾರಿಗಳಾಗಿ ಭವಿಷ್ಯದ ಬದುಕಲ್ಲಿ ಬೆಳಕಾಗುವಂತೆ ಮಾಡೋಣ. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.